Republican Party of India Dada Saheb ಡಾ.ಎನ್ ಮೂರ್ತಿರವರ ನೇತೃತ್ವದಲ್ಲಿ ಪರಿಶಿಷ್ಟ ಜಾತಿಯ ಒಳ ಮೀಸಲಾತಿ ಶೀಘ್ರ ಜಾರಿಗೆ ಆಗ್ರಹಿಸಿ ತುಮಕೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಪಿಎನ್ ರಾಮಯ್ಯರವರು, ಜಿಲ್ಲಾಧ್ಯಕ್ಷರಾದ ಅಪ್ಪಟರವರು, ತುಮಕೂರು ಜಿಲ್ಲಾ ಸಂಘಟನಾ ಅಧ್ಯಕ್ಷರಾದ ಪುಟ್ಟಸ್ವಾಮಿರವರು, ಜಿಲ್ಲಾ ಸಂಘಟನಾ ಅಧ್ಯಕ್ಷರಾದ ಲಕ್ಷ್ಮಮ್ಮರವರು, ತಾಲೂಕ್ ಅಧ್ಯಕ್ಷರಾದ ಡಿಎಸ್ ಸುನೀಲ್ ರವರು ಹಾಗೂ ಬೈಲಹೊನ್ನಯ್ಯರವರು, ಕೋದಂಡರಾಮ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು.
101 ಜಾತಿಗಳಲ್ಲಿ ಆ ಮೀಸಲಾತಿ ಸಮನಾಗಿ ಹಂಚಿಕೆಯಾಗಿಲ್ಲ. ಈ ಸಮನಾಗಿ ಮೀಸಲಾತಿ ಹಂಚಿಕೆ ಆಗದೇ ಇರೋದ್ರಿಂದ ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಮಾದಿಗ ಸಮಾಜ, ಲೋಹರ, ದಕ್ಕಲಿಗ, ಮೋಚಿ, ಬಂಗಿ, ಜಾಡುಮಾಲಿ, ಸಮಗಾರ, ಇತರೆ ತೀರಾ ಹಿಂದುಳಿದ ಕಟ್ಟಕಡೆಯ ಸಮಾಜ ಮೀಸಲಾತಿ ಅವರಿಗೆ ದೊರೆತಿಲ್ಲ, ಉದ್ಯೋಗಗಳು ಸರಿಯಾಗಿ ದೊರೆತಿಲ್ಲ, ಶಿಕ್ಷಣ ಸಿಕ್ಕಿಲ್ಲ. ಆದ್ದರಿಂದ ತೀವ್ರ ಬಡತನದಿಂದ ಬಳಲಿ ಬಸವಳಿದು ಬೆಂಡಾಗಿದ್ದಾರೆ. ಈ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ದೊರಕಬೇಕು, ಕೊಡಬೇಕು ಅಂತ ಹೇಳಿ ಈ ಮೀಸಲಾತಿಯನ್ನು ABCD ಆಗಿ ವರ್ಗೀಕರಣ ಮಾಡಬೇಕು. ಆಗ ಮಾತ್ರ ಈ ಕಡೆ ಸಮಾಜ ಇದೆಯಲ್ಲ, ಈ ಮಾದಿಗ, ದಕ್ಕಲ, ಲೋಹರ, ಕಕ್ಕಯ್ಯ, ಈ ಸಮಾಜಕ್ಕೆ ಮೀಸಲಾತಿಯ ಸೌಲಭ್ಯ ದೊರಕ್ತದೆ ಅಂತೇಳಿ ಕಳೆದ 30 ವರ್ಷಗಳಿಂದ ರಾಜ್ಯದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇದೆ. ಇದೇ ಥರ ಅನೇಕ ರಾಜ್ಯಗಳಲ್ಲಿ ಸಮಸ್ಯೆ ಇದೆ, ಅನೇಕ ಆಯೋಗಗಳಾಗಿದ್ದಾವೆ, ನಿರಂತರವಾಗಿ ಹೋರಾಟ ನಡೀತಾ ಇದೆ. ಈ ಎಲ್ಲ ಆಯೋಗಗಳ ವರದಿಗಳು, ಆಯಾ ರಾಜ್ಯಗಳ ಸುಪ್ರೀಂ ಕೋರ್ಟ್ನ ತೀರ್ಪುಗಳು ಮತ್ತು ಎರಡು ಪೀಠಗಳು, 5 ಜನ ನ್ಯಾಯಾಧೀಶರ ಸಂವಿಧಾನ ಪೀಠ ಕೊಟ್ಟಂಥ ತೀರ್ಪುಗಳನ್ನೆಲ್ಲನೂ ಸಂಕಲಿಸಿ ಒಟ್ಟಿಗೆ 7 ಜನರ ನ್ಯಾಯಾಧೀಶರ ಪೀಠ, ಸಂವಿಧಾನ ಪೀಠ ತೀರ್ಪನ್ನು ಪ್ರಕಟಿಸಿದೆ, CJ Chandrachud ನ್ಯಾಯಾಧೀಶರ ನೇತೃತ್ವದಲ್ಲಿ. ಆ ತೀರ್ಪು ಆಯಾ ರಾಜ್ಯ ಸರ್ಕಾರಗಳಿಗೆ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಹಕ್ಕಿದೆ, ಅಧಿಕಾರ ಇದೆ ಅಂತ ತೀರ್ಪನ್ನು ಕೊಟ್ಟಿದೆ. ಆಗಸ್ಟ್ 1ರಂದು ತೀರ್ಪು ಪ್ರಕಟ ಆಗಿದೆ. ತೀರ್ಪು ಪ್ರಕಟ ಆಗಿ 3-4 ತಿಂಗಳಾದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮೀಸಲಾತಿ ವರ್ಗೀಕರಣಕ್ಕೆ ಮೀನಮೇಷವನ್ನು ಎಣಿಸ್ತಾ ಇದೆ. ಕಟ್ಟಕಡೆ ಸಮಾಜಕ್ಕೆ ಮೀಸಲಾತಿ ಕೊಡೋದ್ರಲ್ಲಿ ಮನಸ್ಸು ಮಾಡ್ತಾ ಇಲ್ಲ. ಇದು ಪರಿಶಿಷ್ಟ ಜಾತಿಯವರು ಮಾಡಿದಂಥ ಬಹುದೊಡ್ಡ ಅನ್ಯಾಯ ಮತ್ತು ಮೋಸ, ವಂಚನೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಪಂಜಾಬ್ ಅಲ್ಲಿನ ರಾಜ್ಯ ಸರ್ಕಾರ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಯಥಾವತ್ತಾಗಿ ಮೀಸಲಾತಿಯನ್ನು ಕೊಟ್ಟಾಗಿದೆ. ಸುಪ್ರೀಂ ಕೋರ್ಟ್ ಆದೇಶವನ್ನು ಜಾರಿ ಮಾಡಿದೆ.
ಆದರೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ರಾಜಕೀಯ ಒತ್ತಡಕ್ಕೆ ಮಣಿದು, ರಾಜಕೀಯ ಒತ್ತಡದ ಸುಳಿಗೆ ಸಿಕ್ಕಿ ಸದಾಶಿವ ಆಯೋಗದ ಮೇಲೆ ಮತ್ತೊಂದು ಆಯೋಗವನ್ನು ನೇಮಕ ಮಾಡಿದೆ. ಜಸ್ಟಿಸ್ ಎ.ಜೆ. ಸದಾಶಿವರವರು 6 ವರ್ಷಗಳ ಕಾಲ ಅತ್ಯಂತ ವೈಜ್ಞಾನಿಕವಾಗಿ ತನಿಖೆಯನ್ನು ಮಾಡಿ ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ. 2012 ವರದಿ ಕೊಟ್ಟು ಈಗಾಗಲೇ 2012ರಿಂದ ಒಂದು 6, 4, 9 ವರ್ಷ ಆಯಿತು. 8, 4, 12, ಎಷ್ಟು 12 ವರ್ಷ ಆಯಿತು ವರದಿಯನ್ನು ಕೊಟ್ಟು ಸರ್ಕಾರಕ್ಕೆ. ಸಿದ್ದರಾಮಯ್ಯನವರು 2013ರಿಂದ 18ರವರೆಗೂ ಕೂಡ ವರದಿ ನೋಡಲೇ ಇಲ್ಲ. ಆಮೇಲೆ ಬಿಜೆಪಿ ಸರ್ಕಾರ ಕೂಡ ಬಂದು ಆ ವರದಿನ ತೆರೆದು ಕೂಡ ಸದಾಶಿವ ಆಯೋಗವನ್ನು ನೋಡಲಿಲ್ಲ, ರದ್ದು ಮಾಡಿದ್ದೀವಿ ಅಂತೇಳಿ ಪ್ರಕಟ ಮಾಡಿದೆ. ಇದು ಅತ್ಯಂತ ಅನ್ಯಾಯ. ಇದು ಪರಿಶಿಷ್ಟ ಜಾತಿಯವ್ರನ್ನ ಏಳಿಗೆ ಹೇಳ್ತೀವಿ ಮಾಡ್ತೀವಿ ಅಂತ ಹೇಳಿ ನೀವು ಅನ್ಯಾಯವನ್ನು ಮಾಡ್ತಾ ಇದ್ದೀರಿ ಮತ್ತು ಸಂವಿಧಾನದ ಎಲ್ಲ ಹಕ್ಕುಗಳನ್ನು ದಮನ ಮಾಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರಲ್ಲಿ ಸಿದ್ದರಾಮಯ್ಯನವರು ಮೊದಲನೇದಾಗ್ತಾರೆ ಈ ಅನ್ಯಾಯ ಮಾಡೋದ್ರಲ್ಲಿ. ಸದಾಶಿವ ಆಯೋಗ ವರದಿಯನ್ನು ಸರ್ಕಾರ ಕೊಟ್ಟಿದ್ರು ಕೂಡ ಆ ಆಯೋಗವನ್ನ ಮೇಲೆ ಮತ್ತೊಂದು ನಾಗಮೋಹನ್ ದಾಸ್ ಆಯೋಗವನ್ನು ಮಾಡಿದ್ದಾರೆ. 28/10ರಲ್ಲಿ 3 ತಿಂಗಳೊಳಗಾಗಿ ಈ ದತ್ತಾಂಶವನ್ನು ಸಂಗ್ರಹಿಸಿ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವರು ಸಚಿವ ಸಂಪುಟದಲ್ಲಿ ಪ್ರಕಟಣೆ ಮಾಡಿದರು. ಮತ್ತೆ ಈ ಮೀಸಲಾತಿ ವರ್ಗೀಕರಣ ಆಗೋವರೆಗೂ ಕೂಡ ನಾವು ಯಾವುದೇ ಉದ್ಯೋಗ ನೇಮಕಾತಿಯನ್ನು ಮಾಡಲ್ಲ ಅಂತೇಳಿ ಈ ಹೋರಾಟಕ್ಕೆ ಒತ್ತಡಕ್ಕೆ ಮಣಿದು ಹೇಳಿದರು. ಅದ್ರ ಒಳೊಳಗೆ ಉದ್ಯೋಗ ನೇಮಕಾತಿ ನಡೀತಾ ಇದೆ. ಇದು ಆತಂಕಕ್ಕೆ ಕಾರಣ ಆಗಿದೆ. ಇದು ಅತ್ಯಂತ ಅತೀವ ಮೋಸ. ಮೊನ್ನೆ 12/11ರಲ್ಲಿ ನಾಗಮೋಹನ್ ದಾಸ್ರವ್ರಿಗೆ ಸುತ್ತೋಲೆಯನ್ನು ಹೊರಡಿಸಿದರು. ಆದರೆ 2 ತಿಂಗಳು ಗಡುವನ್ನು ಕೊಟ್ಟರು. ಈಗಾಗಲೇ ಜನವರಿ 12ಕ್ಕೆ 2 ತಿಂಗಳು ಮುಗಿದೋತು. ನಾವು ಜನವರಿ 12ರವರೆಗೂ ಕಾಯ್ತೇವೆ. ಆ ನಂತರ ಜನವರಿ 12ರ ನಂತರ ನೀವು ಜನವರಿ 12 ಒಳಗಡೆ ನೀವು ಕೊಟ್ಟಂಥ ಮಾತು, ಕ್ಯಾಬಿನೆಟ್ನಲ್ಲಿ ಕೈಗೊಂಡ ತೀರ್ಮಾನ ನೀವು ಜಾರಿ ಮಾಡದೆ ಹೋದರೆ, ಅನುಷ್ಠಾನ ಮಾಡದೆ ಹೋದರೆ ಮೀಸಲಾತಿಯನ್ನು ರಾಜ್ಯಾದ್ಯಂತ ಉಗ್ರ ಹೋರಾಟ ಆಗ್ತದೆ. ಇದಕ್ಕೋಸ್ಕರ ಸಮುದಾಯದ ಎಲ್ಲ ಸಂಘಟನೆಗಳು 6 ಹಂತದ ಸಭೆಗಳನ್ನು ಮಾಡಿ ಎಲ್ಲರೂ ಒಂದೇ ವೇದಿಕೆಯಲ್ಲಿ ನಾವು ಸಂಘಟಿತರಾಗಿದ್ದೇವೆ, ಒಗ್ಗಟ್ಟಾಗಿದ್ದೇವೆ, ಒಂದಾಗಿದ್ದೇವೆ. ಜನವರಿನಲ್ಲಿ ನೀವು ಮತ್ತೊಂದು ಸಾರಿ ನೀವು ಈ ರಾಜಕೀಯ ಕಾಂಗ್ರೆಸ್ ಮುಕ್ತ ರಾಜ್ಯ ಆಗ್ತದೆ ಕರ್ನಾಟಕದಲ್ಲಿ ನೀವೇನಾದರೂ ಕೂಡ ಮೋಸ ಮಾಡಿದರೆ. ಸಿದ್ದರಾಮಯ್ಯನವರು 2018ರಲ್ಲಿ ಚುನಾವಣೆಯಲ್ಲಿ ಸೋತ ನಂತರ ಕಣ್ಣೀರು ಹಾಕಿದ್ರು ದೆಲ್ಲಿಯಲ್ಲಿ ಕಾಂಗ್ರೆಸ್ ಆಫೀಸ್ನಲ್ಲಿ. ಪರಿಶಿಷ್ಟ ಜಾತಿಯವರು ನಮಗೆ ಮತವನ್ನು ಹಾಕಲಿಲ್ಲ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಮೀಸಲಾತಿ ವಿಚಾರದಲ್ಲಿ ನಾವು ವರ್ಗೀಕರಣ ಮಾಡೋದ್ರಿಂದ ನಮಗೆ ಮತ ಹಾಕಲಿಲ್ಲ ಅಂತ. ಅದೇ ಪರಿಸ್ಥಿತಿ ಮುಂದಿನ ಚುನಾವಣೆಯಲ್ಲಿ ನೀವು ಅನುಭವಿಸ್ತೀರಿ. ಜಿಲ್ಲಾ ಪಂಚಾಯತಿನಲ್ಲಿ 2028ರ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೊಂದು ಸಾರಿ ನೆಲ ಕಚ್ತದೆ ಅನ್ನೋ ಹೇಳೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದರೆ ಮಾಧುಸ್ವಾಮಿ ಅವರು ಮೀಸಲಾತಿನ ವರ್ಗೀಕರಣ ಮಾಡೋದಕ್ಕೆ ಶಿಫಾರಸು ಮಾಡಿದರು 2023ರಲ್ಲಿ. ಸಿದ್ದರಾಮಯ್ಯನವರು 2024ರಲ್ಲಿ ಶಿಫಾರಸು ಮಾಡಿದರು ಕೇಂದ್ರ ಸರ್ಕಾರಕ್ಕೆ. ಸದಾನಂದ ಗೌಡರು 2012ರಲ್ಲಿ ಶಿಫಾರಸು ಮಾಡಿದರು. ಈ ಎಲ್ಲದರಲ್ಲೂ ಕೂಡ ಸದಾಶಿವ ಆಯೋಗದ ಅಂಕಿಅಂಶಗಳನ್ನು, ದತ್ತಾಂಶಗಳನ್ನು ಪಡೆದಿದ್ದಾರೆ. ಈಗ ನಾನಿಲ್ಲಿ ಪ್ರಶ್ನೆ ಮಾಡಕ್ಕೊಳ್ತೀನಿ ಸರ್ಕಾರಕ್ಕೆ, ನೀವು ದತ್ತಾಂಶನ ಇಲ್ಲ ಅಂತ ಹೇಳಿ ಹುಡುಕಾಟ ಮಾಡೋದಕ್ಕೆ ನಾಗಮೋಹನ್ ದಾಸ್ ಕಮಿಟಿ ಕಳಿಸಿದ್ದೀರಿ. ದತ್ತಾಂಶ 2001ರ ಜನಗಣತಿಲಿದೆ, 2011ರ ಜನಗಣತಿಲಿದೆ, 2015ರಲ್ಲಿ ಕಾಂತರಾಜ್ ಆಯೋಗದ ವರದಿ ಕೊಟ್ಟಿದೆ, ಅದರಲ್ಲಿ ದತ್ತಾಂಶ ಇದೆ. ಸದಾಶಿವ ಆಯೋಗ ಕೊಟ್ಟಿರುವಂತಹ ವರದಿನಲ್ಲಿ ದತ್ತಾಂಶ ಇದೆ. ಸರ್ಕಾರದಲ್ಲಿ ಒಂದು ದತ್ತಾಂಶ ಇದ್ರೂ ಕೂಡ ಕಣ್ಣಿದ್ದು ಕುರುಡಾಗ್ತಾ ಇದ್ರಿ, ಅಂಗೈ ಉಂಡಿಗೆ ಕನ್ನಡಿ ಬೇಕಾ ಅನ್ನೋ ರೀತಿನಲ್ಲಿ ಆಯೋಗವನ್ನು ಮಾಡಿದ್ದೀರಿ. ಈ ಆಯೋಗ ಮಾಡಿರುವಂತಂದ್ರೆ ಹಿಂದಿನ ಹುನ್ನಾರ ನೀವು ಡಿಲೇ ಮಾಡೋದಕ್ಕೆ, ವಿಳಂಬ ಮಾಡುವಂಥ ಜಾಣ ನೀತಿ ಇದು, ಕುರುಡ ನೀತಿ ಇದು. ಅನ್ಯಾಯ ಮಾಡುವಂತಹ ಅಂತ 5000 ಸಹಸ್ರ ವರ್ಷಗಳಿಂದ ನೀವು ಕಟ್ಟಕಡೆ ಸಮಾಜವನ್ನು ಅಸ್ಪೃಶ್ಯತೆ, ಜಾತೀಯತೆಯಲ್ಲಿ ತುಳಿದು ಈ ದೇಶದಲ್ಲಿ ಆ ಸಮಾಜವನ್ನು ಅತ್ಯಂತ ಕುಕರ್ಮಗಳಿಗೆ ನೀವು ಕಸುಬುಗಳಿಗೆ ಅಂಟಿಸಿ ಇನ್ನೂ ಆ ಸಮಾಜವನ್ನು ಎಷ್ಟು ವರ್ಷಗಳಲ್ಲಿ ನೀವು ಶೋಷಣೆ ಮಾಡ್ತೀರಿ ಅನ್ನೋ ಪ್ರಶ್ನೆಯನ್ನು ನಿಮಗೆ ನಾನು ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಮಹಾದೇವ ಸ್ವಾಮಿ ಅವರು ರಿಪೋರ್ಟ್ ಮಾಡಿದಾಗ ಬಿಜೆಪಿಯ ಸರ್ಕಾರ ನಾವು ಭಾರಿ ಆಶಾದಾಯಕ ಅನ್ನೋ ತಿಳ್ಕೊಂಡಿದ್ವಿ. ಆದ್ರೆ ಅವ್ರು ಮಾಡಿರೋಂಥದ್ದು ನೋಡಿ, ಅವರು ಒಂದು ವಿಚಾರವನ್ನ ಮಾಡ್ತಾರೆ, ಪ್ರಸ್ತಾಪ ಮಾಡ್ತಾರೆ ಅವ್ರ ವರದಿನಲ್ಲಿ. ಅಂದರೆ ಮಾದಿಗ ಸಮಾಜಕ್ಕೆ 6, ವಲಯ ಸಮಾಜಕ್ಕೆ 5.5, ಭೋವಿ ಕೊರಮ ಕೊರಚ ಸಮಾಜಕ್ಕೆ 4.5, ಆದಿವಾಸಿ ಇತರೆ 1. ಅದನ್ನ ಸ್ವಲ್ಪ ಹೆಚ್ಚು ಮಾಡಕ್ಕೆ ಏನು ಮಾಡ್ತಾರೆ ಇವರು, ಈಗ 2001ರ ಜನಗಣತಿಯನ್ನ ಕನ್ಸಿಡರ್ ಮಾಡಿದ್ರು ಯಾರು, ಸದಾಶಿವ ಆಯೋಗ. ಇವರು 2011 ತಗೊಂಡು ಮತ್ತೆ ಎಲ್ಲೆಲ್ಲ ಹುಡುಕಾಟ ಮಾಡಿ ಈ ಜನಸಂಖ್ಯೆ 12 ವರ್ಷದಲ್ಲಿ ಹೆಚ್ಚಿದೆಯಲ್ಲ, ಆ ಹೆಚ್ಚಿರೋ ಜನಸಂಖ್ಯೆ G1ರಲ್ಲಿ 4.41 ಹೆಚ್ಚಿದೆ, ಹೆಚ್ಚುವರಿಯಾಗಿದ್ದಾರೆ.
ಆದರೆ G1, G2ನಲ್ಲಿ 7.8ರಷ್ಟು ಹೆಚ್ಚಾಗಿದ್ದಾರೆ. G3ನಲ್ಲಿ 16.3ರಷ್ಟು ಹೆಚ್ಚಾಗಿದ್ದಾರೆ. G4ಅಲ್ಲಿ 13.22ರಷ್ಟು ಹೆಚ್ಚಾಗಿದೆ ಅಂತ ಹೇಳ್ತಾರೆ. ಇಲ್ಲಿ ಈ ಬೋವಿ, ಕೊರಮ, ಕೊರಚ, ಲಮಾಣಿ ಸಮಾಜದಲ್ಲಿ 16.3ರಷ್ಟು ಹೆಚ್ಚಿಗೆ ಆಗಿದ್ದಾರೆ ಅಂತ ಹೇಳಿ, ಈ ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಲ್ಲಿ ಬರೀ 4.41ರಷ್ಟು ಮಾತ್ರ ಹೆಚ್ಚಿಗೆ ಆಗಿದೆ ಅಂತೇಳಿ ಮೀಸಲಾತಿಯನ್ನ, ಎರಡು ಹೆಚ್ಚುವರಿ ಮೀಸಲಾತಿಯನ್ನು ಕೊಟ್ಟಾಗ ಈ ಸಮಾಜ ಕೊಟ್ಬಿಡ್ತಾರೆ. ನಾವು ನಮ್ಮ ವಾದ ಬೋವಿ, ಕೊರಮ, ಕೊರಚ, ಲಮಾಣಿಗಳಿಗೆ ಮೀಸಲಾತಿ ಕೊಡಬಾರ್ದು ಅಂತ ನಾವು ಯಾವಾಗಲೂ ಒತ್ತಾಯ ಮಾಡಿದ್ವಿ. ಸದಾಶಿವ ಆಯೋಗಗಳಿಗೆ ಅವ್ರಿಗೆ 3ರಷ್ಟು ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಆ ಮೀಸಲಾತಿಯನ್ನು ಕೊಡಿ ಅಂತ ನಾವು ಹೇಳ್ತಾ ಇದ್ದೇವೆ. ಇವರು ಮಾಧುಸ್ವಾಮಿ ಅವರು ಹೆಚ್ಚು ಮಾಡಿದ್ದಾರೆ. ಅದು ಹೆಚ್ಚು ಮಾಡುವಾಗ ಅವರು ಸುಳ್ಳು ಅಂಕಿಅಂಶಗಳನ್ನ ಕೊಡ್ತಾರೆ. ಆದ್ದರಿಂದ ನಾವು ತುಂಬಾ ಪಾರದರ್ಶಕವಾಗಿ ಸಿದ್ದರಾಮಯ್ಯ ಸರ್ಕಾರ ಪ್ರಾಮಾಣಿಕವಾಗಿ ನೀವು ಮೀಸಲಾತಿಯನ್ನ ಕೂಡಲೇ ನೀವು ವರ್ಗೀಕರಣ ಮಾಡಬೇಕು. ಕೂಡಲೇ ನೀವು ವರ್ಗೀಕರಣ ಮಾಡದೆ ಹೋದರೆ ಉಗ್ರ ಹೋರಾಟ ಮಾಡಬೇಕಾಗ್ತದೆ ಅಂತ ನಾವು ಒತ್ತಾಯವನ್ನು ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಮಾಡ್ತೇವೆ. ನೀವು ಈ ಸಮಾಜಕ್ಕೆ ಆ ಗ್ಯಾರಂಟಿ, ಈ ಗ್ಯಾರಂಟಿ ಕೊಡ್ತೀರಿ ಅಂತ ಹೇಳ್ತೀರಿ. ನಿಮ್ಮ ಗ್ಯಾರಂಟಿ ಬಗ್ಗೆ ನಮಗೆ ಡಿಸ್ಪ್ಯೂಟ್ ಇಲ್ಲ. ಸರ್ಕಾರದ ದುಡ್ಡಿಲ್ಲ, ಯಾವ ಅಗ್ರಹಾರ ನಿಗಮದಲ್ಲೂ ಕವಡೆ ಕಾಸಿನಷ್ಟು ಹಣ ಇಲ್ಲ. ಆದರೆ ಈ ಸಮಾಜಗಳನ್ನ ನೀವು ಸಬಲೀಕರಣ ಮಾಡೋದಕ್ಕೆ ಯಾವುದೇ ಕಾರ್ಯಕ್ರಮಗಳಿಲ್ಲ. ಎಲ್ಲ ಕಾರ್ಯಕ್ರಮಗಳು ನಿಂತೋಗಿದೆ, ವೈಶಾಖ ಆಗಿದೆ, ಹಣ ಇಲ್ಲ. ಯಾಕೆ ಹಣ ಇಲ್ಲ? ನೀವು ಬರೀ ಸರ್ಕಾರದ ಹಣವನ್ನ ನೀವು ಬೇರೆ ನಿಮ್ಮ ಅನೇಕ ಭರವಸೆಗಳಿಗೆ, ಚುನಾವಣೆ ಸಂದರ್ಭದಲ್ಲಿ ಕೊಡುವಂತ ಹಣ ಏನಿದೆ ಮೊದಲೇ ಕೊಟ್ಬಿಡ್ತಾ ಇದ್ದೀರಿ ನೀವು ಸರ್ಕಾರದ ಹೆಸರಿನಲ್ಲಿ. ಆ ಕಾರಣದಿಂದ ನೀವು ಶೋಷಿತರ ಪರವಾಗಿ ಯಾವುದೇ ರಚನಾತ್ಮಕ ಕಾರ್ಯಕ್ರಮಗಳು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಇಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಅನೇಕ ನಾಡು ಹರಿಯಾಣ ಪ್ರಾರಂಭ ಆಗ್ತದೆ, ಎಲ್ಲ ಕಡೆ ಆಯೋಗಗಳಾಗ್ತವೆ. ಹರಿಯಾಣದಲ್ಲೂ ಕೂಡ ಮೀಸಲಾತಿ ವರ್ಗೀಕರಣಕ್ಕೆ ಅರಿಶಿನ ನಿಶಾನೆಯನ್ನ ತೋರಿಸ್ತಾರೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಈ ರೀತಿಯ ಅನ್ಯಾಯವನ್ನು ಮಾಡ್ತಾ ಇದೆ. ಆದ್ದರಿಂದ ಜನವರಿನಲ್ಲಿ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಹೇಳಕ್ ಇಚ್ಛೆ ಪಡ್ತೀನಿ. ಬಿಜೆಪಿ, ಕಾಂಗ್ರೆಸ್ಸು ಎರಡೂ ಕೂಡ SC, ST, OBCಗಳಿಗೆ ತೀವ್ರ ಅನ್ಯಾಯವನ್ನು ಮಾಡ್ಕೊಂಡು ಬಂದಿದೆ. SC, ST, OBC ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಏನಾದರೂ ಇತಿಹಾಸದಲ್ಲಿ ಅನ್ಯಾಯ ಮಾಡಿರೋವು ಅಂತಂದ್ರೆ ಬಿಜೆಪಿ, ಕಾಂಗ್ರೆಸ್ ಸರ್ಕಾರಗಳು.
JDS ಸರ್ಕಾರ, ಬಿಜೆಪಿ, ಕಾಂಗ್ರೆಸ್ ಸರ್ಕಾರ, ಮೂರು ಸರ್ಕಾರಗಳು ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ನಾವು ಅಧಿಕಾರಕ್ಕೆ ಬಂದರೆ ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ. ಮೂರು ಜನನೂ ಪವರಿಗೆ ಬಂದರು, ಮೂರು ಪಕ್ಷನೂ ಕೂಡ. ಆದರೆ ಪರಿಶಿಷ್ಟ ಜಾತಿಯವರ ವಿಚಾರ ಬಂದಾಗ ಇವರು ದಿವ್ಯ ನಿರ್ಲಕ್ಷ್ಯತೆ ಮತ್ತು ದಿವ್ಯ ಮೌನವನ್ನು ವಹಿಸ್ತಾರೆ, ತೀವ್ರ ಅನ್ಯಾಯವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರು ಚಿತ್ರದುರ್ಗದಲ್ಲಿ ನಾವು ಮೊದಲನೇ ಕ್ಯಾಬಿನೆಟ್ಟಲ್ಲಿ ಮೊದಲನೇ ದಿನ ನಾವು ಮೀಸಲಾತಿಯನ್ನು ವರ್ಗೀಕರಣ ಮಾಡ್ತೀವಿ ಅಂತ ಹೇಳಿದರು. ದೊಡ್ಡ ಸಮಾವೇಶ ಮಾಡಿ ಪರಿಶಿಷ್ಟ ಜಾತಿಯವರ ಶೋಷಿತರ ಹೆಸರಿನಲ್ಲಿ ಅವ್ರು ಕೊಟ್ಟ ಮಾತೇನು? ಇವತ್ತು ಮಾತಿಗೆ ತಪ್ಪಿದ್ದಾರೆ, ವಚನ ಭ್ರಷ್ಟರಾಗಿದ್ದಾರೆ ಸಿದ್ದರಾಮಯ್ಯನವರು. ಅವರು ವಚನ ಬಿಟ್ಟ ಸರ್ಕಾರ. ಏನ್ ನೀವು ಬಿಜೆಪಿ ಅವರು ವಚನ ಭ್ರಷ್ಟರು ಅಂತ ಹೇಳ್ತಾ ಇದ್ರಿ, ಆ ಒಂದು ವಚನ ಭ್ರಷ್ಟರು ಕಾಂಗ್ರೆಸ್ನವ್ರು ಮೊದಲನೇ ಸಾಲಿನಲ್ಲಿ ಇರ್ತೀರಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಏನು ಮೀಸಲಾತಿಯಿಂದ ಬಂದಂಥ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ MLA, MPಗಳು ಬಾಯಿ ತೆಗಿತಾ ಇಲ್ಲ ಮೀಸಲಾತಿ ವರ್ಗೀಕರಣದಲ್ಲಿ. ಸಂವಿಧಾನದ ಹಕ್ಕುಗಳನ್ನು ಕಾಯೋದಕ್ಕೆ, ಸಂವಿಧಾನದ ಹಕ್ಕುಗಳನ್ನು, ಆಶಯಗಳನ್ನು, ಪರಿಕಲ್ಪನೆಯನ್ನು ರಕ್ಷಣೆ ಮಾಡೋದಕ್ಕೆ ನೀವು ದಲಿತ MP, MLAಗಳು ನೀವು ಮೌನ ಆಗಿದ್ದೀರಿ. ಇದು ಸರಿಯಾದ ಕ್ರಮ ಅಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳೋದ್ರ ಮೂಲಕ ಈ ಸರ್ಕಾರಕ್ಕೆ ತಕ್ಕ ಶಾಸ್ತಿಯನ್ನು, ಬುದ್ಧಿಯನ್ನು ನಾವು ಕಲಿಸ್ತೇವೆ ಅನ್ನೋ ಮಾತನ್ನ ಹೇಳಿ, ಈ ಹೋರಾಟ ಜನವರಿನಲ್ಲಿ ಭಾರಿ ಉಗ್ರ ರೀತಿಯಲ್ಲಿ ನಡೀತದೆ. ಈಗಾಗಲೇ ಹುಬ್ಳಿ ಸಮಾವೇಶದಲ್ಲಿ 8 ಜನ ದಲಿತರು ಪ್ರಾಣವನ್ನು ಕಳ್ಕೊಂಡ್ರು. ಮೀಸಲಾತಿ ವರ್ಗೀಕರಣದಲ್ಲಿ ಜೀವನ ಬದುಕನ್ನೇ ಕಳ್ಕೊಂಡಿದ್ದಾರೆ ಹೋರಾಟ ಮಾಡಿ. ನಿರಂತರವಾಗಿ ಹೋರಾಟ ನಡೀತಾ ಇದೆ. ಇವರಿಗೆ ಕಿವಿ ಇದ್ರು ಕಿವುಡರಾಗಿದ್ದಾರೆ, ಕಣ್ಣಿದ್ರು ಕುರುಡರಾಗಿದ್ದಾರೆ, ದಿವ್ಯ ನಿರ್ಲಕ್ಷ್ಯತೆಯನ್ನ ತಾಳ್ತಾರೆ. ಈ ಸಮಾಜದಲ್ಲಿ ಕೂಲಿ ಕಾರ್ಮಿಕರ ಪರವಾಗಿ, ದಲಿತರ ಪರವಾಗಿ, ಶೋಷಿತರ ಪರವಾಗಿ ಸರ್ಕಾರ ನಿಲ್ಲದೇ ಇರುವಂಥದ್ದು ದುರದೃಷ್ಟಕರ, ಅತ್ಯಂತ ನೋವಿನ ಸಂಗತಿ. ಸಂವಿಧಾನದ ಎಲ್ಲ ಪರಿಕಲ್ಪನೆಗಳನ್ನ ಸಮಾಪ್ತಿ ಮಾಡ್ತಾ ಇದ್ದಾರೆ. ಆದ್ದರಿಂದ ಯಾರು ಶೋಷಿತರ ಪರವಾಗಿ ನಾವು ಸರ್ಕಾರವನ್ನ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ರೈತರ ಪರವಾಗಿ ಸರ್ಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ವಿದ್ಯೆ ಶಿಕ್ಷಣದ ಪರವಾಗಿ ಸರ್ಕಾರವನ್ನು ನಡೆಸ್ತೀವಿ ಅಂತ ಹೇಳಿದ್ದಾರೆ, ಅವರು ಅತ್ಯಂತ ಮೋಸದ ಕೃತ್ಯದಲ್ಲಿ ಇದ್ದಾರೆ. ಅವರ ಮನುಷ್ಯನ ಆಳದಲ್ಲಿ ಪಾತಿಕೆ ಗುಣಗಳು ಇದಾವೆ ಅನ್ನೋ ಮಾತನ್ನ ಈ ಸಮಾಜಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಮನೆ ಮನೆಗೆ, ಮನ ಮನಕ್ಕೆ ಈ ವಿಷಯವನ್ನ ಮುಟ್ಸಕ್ಕೆ ನಾವು ರೆಡಿ ಇದ್ದೇವೆ, ತಯಾರಿ ಇದ್ದೇವೆ ಅನ್ನೋ ಮಾತನ್ನ ನಾವು ಹೇಳ್ತೇವೆ. ಈಗಲೂ ಕೂಡ ಸಿದ್ದರಾಮಯ್ಯ ಕಾಲ ಮಿಂಚಿಲ್ಲ. ಕೂಡಲೇ ನೀವು ಕೊಟ್ಟಿನ ಮಾತಿನಂತೆ ನೀವು ಮೀಸಲಾತಿಯನ್ನು ವರ್ಗೀಕರಣ ಮಾಡಬೇಕು, ನ್ಯಾಯವನ್ನು ಕೊಡಬೇಕು ಪರಿಶಿಷ್ಟ ಜಾತಿಗಳಿಗೆ. ಮೀಸಲಾತಿ ಏನು ಇವರ ಮೇನ್ ಸ್ಟ್ರೀಮಿಗೆ ತರೋದಕ್ಕೆ, ಮುಖ್ಯ ವಾಹಿನಿ ತರೋದಕ್ಕೆ ಏನು ಆಶಯವನ್ನ ಮಾಡ್ತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇದ್ರೆ, ಸಂವಿಧಾನದ ಬಗ್ಗೆ ಗೌರವ ಇದ್ರೆ, ಸುಪ್ರೀಂ ಕೋರ್ಟ್ ಬಗ್ಗೆ ಗೌರವ ಇದ್ರೆ ನೀವು ಸುಪ್ರೀಂ ಕೋರ್ಟ್ ಆದೇಶವನ್ನ ಜಾರಿ ಮಾಡಿ ಅನ್ನೋ ಮೂಲಕವನ್ನ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಪ್ರತಿ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಪತ್ರಿಕಾಗೋಷ್ಠಿಯನ್ನ, ಸಭೆಗಳನ್ನ, ವಿಚಾರ ಸಂಕಿರಣಗಳನ್ನು ಜನವರಿಯಿಂದ ಮಾಡೋದ್ರ ಮೂಲಕ ನಮ್ಮ ಸಮುದಾಯದ ಎಲ್ಲ ಸಂಘಟನೆಗಳು ಒಟ್ಟಾಗಿ ಉಗ್ರ ಹೋರಾಟವನ್ನ ಮಾಡ್ತೇವೆ ಅನ್ನೋ ಎಚ್ಚರಿಕೆಯನ್ನ ಸಿದ್ದರಾಮಯ್ಯ ಸರ್ಕಾರ ನೀಡ್ತಾ ಇದೆ. ಜೈ ಭೀಮ್, ಜೈ ಭಾರತ್.
ಇದು ನಿಮ್ಮ ಹೋರಾಟ.
ರಿಪಬ್ಲಿಕನ್ ಪಾರ್ಟಿ, DSS ಎಲ್ಲ ಒಟ್ಟಿಗೆ ಇದ್ದೇವೆ. ರಮಣ್ಣನು ಇಲ್ಲಿದ್ದಾರೆ, ಜಿಲ್ಲಾ ಅಧ್ಯಕ್ಷರು DSS ಅಲ್ಲಿ.
ಸಮುದಾಯದ ಹೋರಾಟ ಪಕ್ಷ.
ಕೆನೆ ಪದರದ ಬಗ್ಗೆ, ಕೆನೆ ಪದರ ಅನ್ನೋ ವಿಚಾರ ಇದೆಯಲ್ಲ, ಕೆನೆ ಪದರದ ವಿಚಾರ ಅದು ಸಮಕಾಲಿಕ ಪಟ್ಟಿ, ಕಾನ್ಸ್ಟಿಟ್ಯೂಷನ್ 7 ಶೆಡ್ಯೂಲ್ ಅಲ್ಲಿ ಬರ್ತದೆ. ಅದು ರಾಜ್ಯ ಸರ್ಕಾರಕ್ಕೆ ರೈಟ್ಸ್ ಇಲ್ಲ, ಕೇಂದ್ರ ಸರ್ಕಾರ ಒಂದೇ ಅದು ಮಾಡಬೇಕು. ಅದು ಈಗಾಗಲೇ ಕೇಂದ್ರ ಸರ್ಕಾರ ನಾವು ಕೈ ಹಾಕಲ್ಲ, ನಾವು ಏನು ಕೆನೆ ಪದರದ ವಿಚಾರವನ್ನ ನಾವು ಎತ್ತಲ್ಲ, ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಸಂವಿಧಾನದ 14, 15ನೇ 4, 16ನೇ 4ರಲ್ಲಿ ಸ್ಪಷ್ಟವಾಗಿ ಮೂಲ ಸಂವಿಧಾನದಲ್ಲಿ ಹೇಳಿದೆ, ಪರಿಶಿಷ್ಟ ಜಾತಿಯವರು ಕೆನೆ ಪದ್ರ ಬರಲ್ಲ. ಆಮೇಲೆ 9 ಜನರ ನ್ಯಾಯಾಧೀಶರ ಪೀಠ 1992ರಲ್ಲಿ ಈಗಾಗಲೇ ತೀರ್ಪನ್ನು ಕೊಟ್ಟಿದೆ ಇಂದಿರಾ ಸಹಾನಿ ಜಡ್ಜ್ಮೆಂಟ್ ಅಲ್ಲಿ. ಆದ್ದರಿಂದ ಅದನ್ನ ಅಷ್ಟಕ್ಕೆ ಬಿಟ್ಟು ಕೇಂದ್ರ ಸರ್ಕಾರ ಕೂಡ ತೀರ್ಪು ಕೊಟ್ಟಿದೆ, ಯಾವುದೇ ಇದಕ್ಕೆ ಅಡ್ಡಿ ಆತಂಕಗಳಿಲ್ಲ. ಆಗ್ತಂಥದ್ದು ರಾಮವಿಲಾಸ್ ಪಾಸ್ವಾನ್ ಮಗ ಆಗ್ತಂತ ಪಿಟಿಷನ್ ಇದೆ. ಆ ಕಾರಣದಿಂದ ಇವರು ಸುಮ್ಮನೆ ಡಿಲೇ ಮಾಡಕ್ ಹೋಗ್ತಾರೆ ವಿನ ಯಾವುದೇ ಕಾರಣದಿಂದ ಒಳ ಮೀಸಲಾತಿ ವರ್ಗೀಕರಣದ ವಿಚಾರವನ್ನ ನೀವು ತಡೆಯಸಲ್ಲಿ ರಕ್ತಪಾತದಂತ ಹೋರಾಟ ಜನವರಿ ನಡೀತದೆ. ಅದಕ್ಕೆ ಎಲ್ಲಾ ಕಾರಣ ಸಿದ್ದರಾಮಯ್ಯನವರ ಸರ್ಕಾರ ಆಗ್ತದೆ. ಕೊನೆಯ ಸಂದರ್ಭದಲ್ಲಿ ಕೆಟ್ಟ ಹೆಸರು ತಗೊಂಡು ಮನೆಗೆ ಹೋಗ್ತೀರಿ ಅನ್ನೋ ಮಾತನ್ನ ಸಿದ್ದರಾಮಯ್ಯನವರು ಹೇಳೋ ಮೂಲಕ ಈ ಸಮಾಜದ ಜೀವನ ಹಾಳು ಮಾಡಬೇಡಿ, ಕೂಡಲೇ ಪರಿಶಿಷ್ಟ ಜಾತಿಯವರು ಮೀಸಲಾತಿ ವರ್ಗೀಕರಣ ಮಾಡಿ ಅಂತ ನನ್ನ ಮಾತನ್ನು ಹೇಳಕ್ಕೆ ಇಚ್ಛೆ.
Okay sir.